ಇದು ಒಂದು ಗಾಡಿ ಮಾತ್ರ ಎ ಪಿ ಎಂ ಅಲ್ಲಿ ಎಲ್ಲೂ ಟೈಮ್ ಇಲ್ಲ. ಇದು ರಜೆಯಲ್ಲಿ ಭಾರತಿ ಗಾಡಿ ಕ್ಲೀನರ್, ಆವಾಗ ಇನ್ನೂರ ಐವತ್ತು ರೂಪಾಯಿ ಸಂಬಳ. ಮೈಲೇಜ್ ಕಲೆಕ್ಷನ್ ಅಂತ ಕೇಳೋದಿಲ್ಲ.
ಓ, ಈ ಗಾಡಿಗೆ ಮಾತ್ರ?
ಈ ಗಾಡಿಗೆ ಒಂದು ಗಾಡಿಗೆ ಮಾತ್ರ ಕೇಳೋದಿಲ್ಲ. ಈ ಗಾಡಿಗೆಲ್ಲ ಕಂಡಕ್ಟರ್ ಶಾರ್ಟ್ ಇದ್ರು ನಾ ಕಂಡಕ್ಟರ್ ಡ್ಯೂಟಿನೂ ಮಾಡ್ತೇನೆ.
ಓ, ಅದು ಸಹ ಮಾಡ್ತೀರಾ?
ಮುಂಚಿನ ಆ ಮುಂಚಿಂದ ನಾ ಮಾಡ್ತಾ ಇರ್ತೇನೆ. ರಜೆಯಲ್ಲಿ ಇರುವಾಗೆಲ್ಲ ಕಂಡಕ್ಟರ್ ಡ್ಯೂಟಿ ಎಲ್ಲ ಮಾಡ್ತೇನೆ. ಬಸ್ಸಲ್ಲಿ ಟೆನ್ಷನ್ ಜಾಸ್ತಿ.
ಓಕೆ, ಟೈಮಿಂಗ್ಸ್ ಅಲ್ಲಿ ಸ್ವಲ್ಪ.
ಆ ಸ್ವಲ್ಪ ಟೈಮಿಂಗ್ಸ್ ಅಲ್ಲಿ ಟೆನ್ಷನ್ ಜಾಸ್ತಿ. ಊಟ ಚಾ ತಿಂಡಿ ಎಲ್ಲೂ ಟೈಮ್ ಇಲ್ಲ. ಈಗ ಬೆಳಿಗ್ಗೆ ಫಸ್ಟ್ ಟ್ರಿಪ್ ಅಷ್ಟೇ ಉಡುಪಿಯಿಂದ ತಿರ್ಸಿ ಬಿಡೋದೆ. ಅಲ್ಲಿಂದ ಉಡುಪಿಯಿಂದ ಬಿಟ್ಟ ಗಾಡಿ ಕುಂದಾಪುರದಲ್ಲಿ ಹತ್ತು ಹದಿಮೂರಕ್ಕೆ ರಿಟರ್ನ್ ಮಂಗಳೂರೇ. ಅದು ಅಂದ್ರೆ ಸ್ಟಾಪ್ ಹತ್ರ ಹತ್ರ ಇಲ್ಲ, ಒಂದು ಮೂರು ನಾಲ್ಕು ಕಿಲೋಮೀಟರ್ ಒಂದೊಂದು ಸ್ಟಾಪ್ ಇರ್ತದೆ.
ಓ, ಓಕೆ
ಎಷ್ಟೇ ಬ್ಲಾಕ್ ಇದ್ರು ಹೊಡ್ಕೊಂಡು ಬರ್ಬೋದು. ಲಾರಿ ಶಾರ್ಟ್ ಇರ್ತದೆ, ಇದು ಬಸ್ಸು ಉದ್ದ ಲೆಂತ್ ಜಾಸ್ತಿ.
ಓಕೆ ಓಕೆ.
ಕಟ್ಟಿಂಗ್ ಹೊಡ್ಕೊಳ್ಳುವಾಗೆಲ್ಲ ನೋಡ್ಬೇಕು. ಲಾರಿ ಹೊಡೆದಂಗೆ ಇದು ಬಸ್ ಹೊಡಿಲಿಕ್ಕೆ ಆಗುದಿಲ್ಲ.
ಇಲ್ಲ.
ಕಲ್ಸಂಕ ಬ್ಲಾಕ್ ಆಯ್ತಂದ್ರೆ ನಮ್ಗೆ ಅಲ್ಲಿ ಹತ್ತು ನಿಮಿಷ ಹತ್ತು ನಿಮಿಷದಲ್ಲಿ ಬೇಗ ಹೋಗಿ ಊಟ ಮಾಡಿ ಬರ್ಬೇಕು. ಹುಡುಗರು ಡ್ರೈವರ್ ಆದ್ರೆ ಮುಟ್ಲಿಕ್ಕೆ ಬಿಡ್ತಾರೆ, ಸ್ಟೇರಿಂಗ್ ಗಾಡಿ ಎಲ್ಲ ಮೂವ್ ಮಾಡು ಅಂತ ಹೇಳ್ತಾರೆ.
ಹಾ, ಓಕೆ, ಹಾ, ಓಕೆ.
ಆದ್ರೆ ಓಲ್ಡ್ ಡ್ರೈವರ್ ಆದ್ರೆ, ಸೀನಿಯರ್ ಡ್ರೈವರ್ ಆದ್ರೆ ಮುಟ್ಲಿಕ್ಕೆ ಬಿಡುದಿಲ್ಲ.
ಹಾಯ್, ಹೆಲೋ, ನಮಸ್ತೆ, welcome back to the channel Madhan Manipal. ತುಂಬಾ ಜನ ಕೇಳ್ತಾ ಇದ್ರು ಎ ಪಿ ಎಂ ಬಸ್ಸಿನ ಒಂದು ವ್ಲಾಗ್ ಮಾಡಿ, ಆ, ನನ್ನ ಫೇವ್ರೇಟ್ ಬಸ್ ಇದು, ಬಸ್ಸಿನ ಒಂದು ಸಂಪೂರ್ಣ ಮಾಹಿತಿಯನ್ನು ನಮಗೆ ಕೊಡಿ. ಹಾಗೇನೆ ತುಂಬಾನೇ ನನ್ನ ಫೇವ್ರೇಟ್ ಡ್ರೈವರ್ ಇವರು, ತುಂಬಾನೇ ಹೆವಿ ಡ್ರೈವರ್ ಅಂತ ಹೇಳ್ತಾ ಇದ್ರು. ಇವತ್ತು ನಾನು ಎ ಪಿ ಎಂ ಬಸ್ಸಿನ ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ನೋಡುವ ಈ ಡ್ರೈವರ್ ಏನು ಹೇಳ್ತಾರಂತ ನೋಡುವ ಬನ್ನಿ. ಸರ್ ನಮಸ್ತೆ.
ನಮಸ್ತೆ, Pradeep.
ಸರ್ ನಿಮ್ಮ ಹೆಸರು? Pradeep ಸರ್, ಊರೆಲ್ಲಿ ನಿಮ್ಮದು?
ನಮ್ದು ಕೋಟೇಶ್ವರ.
ಕೋಟೇಶ್ವರ. ಸರ್ ನೀವು ಬಸ್ ಫೀಲ್ಡ್ ಬಂದು ಎಷ್ಟು ವರ್ಷ ಆಯಿತು?
ನಾವು ಬಸ್ ಫೀಲ್ಡ್ ಬಂದೊಂದು ಎಂಟು ವರ್ಷ ಆಗಿದೆ.
ಓಕೆ, ಎಂಟು ವರ್ಷ. ಸರ್ ಹೇಗೆ ಆಗ್ತಿದೆ ಬಸ್ ಫೀಲ್ಡ್?
ಮುಂಚೆ ಆದ್ರೆ ಅಡ್ಡಿಲ್ಲ, ಇವಾಗ ಅಂದ್ರೆ ತುಂಬಾ ಕಷ್ಟ. ಈ ಗೌರ್ಮೆಂಟ್ ಫ್ರೀ ಸ್ಕೀಮ್ ಇದರಿಂದ ತುಂಬಾ ಕಷ್ಟ ಆಗಿದೆ.
ಓಕೆ, ಹಾಗೆ ಸರ್ ಬಸ್ ಫೀಲ್ಡ್ ಬರೋಕ್ಕಿಂತ ಮೊದಲು ನೀವು ಏನು ಮಾಡ್ತಾ ಇದ್ರಿ?
ಲಾರಿಯಲ್ಲಿದ್ದೀನಿ.
ಓಕೆ, ಯಾವ ರೂಟಿಗೆ ಹೋಗ್ತಿತ್ತು ಗಾಡಿ ಅದು?
ಯಾವುದು ಲಾರಿ ಅಂದ್ರೆ ಮುಂಚೆ ಮೀನು ಗಾಡಿಯಲ್ಲಿ ಮಾಡ್ತಿದ್ದೆ.
ಲಾರಿ. ಓಕೆ
ನಮ್ಮ ತಂದೆಯವರು ಡೆತ್ ಆದ್ಮೇಲೆ ಲೋಕಲ್ ಟಿಪ್ಪರಲ್ಲಿ ಮಾಡ್ತಾ ಇದ್ದೆ.
ಓಕೆ, ಹಾಗೆ. ಅಂದ್ರೆ ಮೀನ್ ಗಾಡಿ ತುಂಬಾ ಲಾಂಗ್ ಹೋಗ್ತದೆ ಅಲ್ವಾ?
ಹಾ, ಅಂದ್ರೆ ನಾವು ಲಾಕ್ಡೌನ್ ಟೈಮಲ್ಲಿ ಆಂಧ್ರದಿಂದ ಕೇರಳಕ್ಕೆ ಬೈಗೆ ಹೊಡಿತಾ ಇದ್ದೆ.
ಎಲ್ಲಿ ಮಲ್ಪೆಯಿಂದ ಹೋಗ್ತಿತ್ತಾ? ಓಕೆ ಓಕೆ, ಲಾಕ್ಡೌನ್ ಟೈಮಲ್ಲಿ.
ಹಾ, ಲಾಕ್ಡೌನ್ ಟೈಮಲ್ಲಿ.
ಲಾಕ್ಡೌನ್ ಆದ ನಂತರ ಬಂದ್ರ ಹೇಗೆ ಅಥವಾ?
ಆ ಲಾಕ್ಡೌನ್ ಆದ್ಮೇಲೆ ದುರ್ಗಾಂಬಕ್ಕೆ ಬಂದಿದ್ದು.
ಓಕೆ, ದುರ್ಗಾಂಬಕ್ಕೆ. ನಿಮ್ದು ಏನಾದ್ರು ಆಸೆ ಇತ್ತಾ ಸರ್ ಡ್ರೈವರ್ ಆಗ್ಬೇಕಂತ?
ಹಾ, ಮುಂಚಿಂದ ಆಸೆ ಉಂಟು.
ಓಕೆ, ಇವಾಗ ಡ್ರೈವಿಂಗ್ ಫೀಲ್ಡ್ಗೆ ಬಂದು ಡ್ರೈವಿಂಗ್ ಇದೆಲ್ಲ ಕೆಲವೊಂದೆಲ್ಲ ಗೊತ್ತಾದ ನಂತರ ಹೇಗೆ, ಓಕೆ ಅಂತ ಆಗ್ತದಾ, ಕಷ್ಟ ಅಂತ ಆಗ್ತದಾ?
ತುಂಬಾ ಕಷ್ಟ ಅನ್ಸ.
<laughs> ಯಾಕೆ ಸರ್?
ಅಂದ್ರೆ ಇವಾಗ ಅಂದ್ರೆ ತುಂಬಾ ಬ- ತುಂಬಾ ವೆಹಿಕಲ್ ತುಂಬಾ ಜಾಸ್ತಿ, ಮತ್ತೆ ಸಣ್ಣ ಪುಟ್ಟ ವೆಹಿಕಲ್ ಸಂಖ್ಯೆ ಜಾಸ್ತಿ ಆಗಿದೆ.
ಓಕೆ,
Road any time block
block ಇರ್ತದೆ. ಸರ್, ಇದು ಯಾವ ರೂಟಿಗೆ ಹೋಗ್ತದೆ ಗಾಡಿ ಸರ್?
ಇದು ಬೆಳಿಗ್ಗೆ ಎಂಟು ಎಂಟಕ್ಕೆ ಕುಂದಾಪುರದಿಂದ ಉಡುಪಿಗೆ ಬರೋದು.
ಓಕೆ
ಉಡುಪಿಯಿಂದ ಬಂದು ರಿಟರ್ನ್ ಕುಂದಾಪುರ, ಕುಂದಾಪುರದಿಂದ ಮಂಗಳೂರು, ಮಂಗಳೂರಿಂದ ಮತ್ತೆ ರಿಟರ್ನ್ ಮಣಿಪಾಲ, ಮಣಿಪಾಲದಿಂದ ಮತ್ತೆ ರಿಟರ್ನ್ ಮಂಗಳೂರು.
ಓಕೆ ಹಾ ಓಕೆ. ಓ, ಹಾಗಾದ್ರೆ ಆಲ್ಮೋಸ್ಟ್ ಇಡೀ ಕಡೆ ತಿರುಗ್ತದೆ ಗಾಡಿ ಇದು.
ಹಾ, ಮಂಗಳೂರಿಂದ Kundapura halt.
Okay sir, time ಎಲ್ಲ ಇರ್ತದ ಸರ್ ನಿಮ್ಗೆಲ್ಲ?
ಟೊ ಟೈಮ್ ಎಲ್ಲೂ ಟೈಮ್ ಇಲ್ಲ.
ಓಕೆ,
ಇದು ಒಂದು ಗಾಡಿ ಮಾತ್ರ ಎ ಪಿ ಎಂ ಅಲ್ಲಿ ಎಲ್ಲೂ ಟೈಮ್ ಇಲ್ಲ. ಇದು ಮುಂಚೆ ಗಂಗೊಳ್ಳಿ ರನ್ ಆಗ್ತಾ ಉಂಟು.
ವಾವ್ ಶಾ. ಓಕೆ ಓಕೆ
ಬೆಳಿಗ್ಗೆ ಫಸ್ಟ್ ಟ್ರಿಪ್ ಕುಂದಾಪುರದಿಂದ ಬಿಟ್ಟ ಗಾಡಿ ಗಂಗೊಳ್ಳಿಗೆ ಹೋಗ್ಬೇಕು, ಗಂಗೊಳ್ಳಿಯಿಂದ ಮಂಗಳೂರು ಹೋಗ್ಬೇಕಿತ್ತು.
ಓಕೆ.
ಅದು ಒಂದು ಟ್ರಿಪ್ ಮಾತ್ರ ಆಲ್ಟ್ರೇಷನ್ ಮಾಡಿ ಉಡುಪಿ ಕುಂದಾಪುರ ಕೊಟ್ಟಿದ್ದು.
ಓ ಹಾಗೆ.
ಬೆಳಿಗ್ಗೆ ಎಂಟು ಎಂಟಕ್ಕೆ ಬಿಟ್ಟು ಗಾಡಿ ಆ, ಉಡುಪಿಯಲ್ಲಿ ಫಸ್ಟ್ ಗಾಡಿ.
ಹ್ಮ್. ಓಕೆ
ಅಲ್ಲಿಂದ ಬ್ರಹ್ಮಾವರ ಎಂಟು ನಲವತ್ತೇಳಕ್ಕೆ ಪಾಸ್ ಆಗಿ ಮತ್ತೆ ಇಲ್ಲಿ ಒಂಬತ್ತಿಗೆ ಮೂರು ಒಂಬತ್ತೆರಡು ಸ್ಟ್ಯಾಂಡಿಗೆ ಬರಲೇಬೇಕು ನಮಗೆ.
ಓಕೆ ಸರ್, ನೀವು ಎಷ್ಟು ಗಂಟೆಗೆ ಗಾಡಿ ಹತ್ತುತ್ತೀರಾ ಬೆಳಗ್ಗೆ?
ಬೆಳಿಗ್ಗೆ ಏಳು ಕಾಲಿ ಬರ್ತೇನೆ.
ಓಕೆ
ಆ, ನೀರು ಆಯಿಲ್ ಎಲ್ಲ ಚೆಕ್ ಮಾಡಿ, ಗಾಡಿದೇನು ಒಂದು ಸಣ್ಣ ಪುಟ್ಟ ಎಂತಾರು ಸ್ಟಾರ್ಟಿಂಗ್ ಎಂತಾರು ಇದ್ರೆ ನೋಡಿ ಎಲ್ಲ ಚೆಕ್ ಮಾಡಿ ಬ- ಏಳು ಕಾಲಿ ಅಲ್ಲಿಂದ ಏಳುವರೆಗೆ ಗಾಡಿ ತೆಗಿತೀವಿ.
ಹಾ ಓಕೆ ಓಕೆ. ಗಾಡಿಯಿಂದ ಇಳಿಯುವುದು ಎಷ್ಟು ಗಂಟೆಗೆ ಸರ್?
ಎಂಟೂವರೆ ಆಗುತ್ತೆ.
ಓಕೆ. ನೀವು ಹೇಳಿದ್ರಿ ಈ ಗಾಡಿಯಲ್ಲಿ ನಮಗೆ ಟೈಮಿಂಗ್ಸ್ ಇಲ್ಲ, ಸ್ವಲ್ಪ ಫ್ರೀ ಸಿಗುದಿಲ್ಲ ಅಂತ ಹೇಳಿದ್ರಿ ಸರ್. ನೀವು ಊಟ ಚಾ ತಿಂಡಿ ಎಲ್ಲ ಹೇಗೆ ಮಾಡ್ತೀರಾ ಸರ್?
ಊ- ಊಟ ಚಾ ತಿಂಡಿ ಎಲ್ಲೂ ಟೈಮ್ ಇಲ್ಲ. ಈಗ ಬೆಳಿಗ್ಗೆ ಫಸ್ಟ್ ಟ್ರಿಪ್ ಅಷ್ಟೇ ಉಡುಪಿಯಿಂದ ತಿರ್ಸಿ ಬಿಡೋದೆ. ಅಲ್ಲಿಂದ ಉಡುಪಿಯಿಂದ ಬಿಟ್ಟ ಗಾಡಿ ಕುಂದಾಪುರದಲ್ಲಿ ಹತ್ತು ಹದಿಮೂರಕ್ಕೆ ರಿಟರ್ನ್ ಮಂಗಳೂರೇ.
Okay
ಉಡು ರಿಟರ್ನ್ ಉಡುಪಿ ಬರುವಾಗ ಹನ್ನೊಂದು ಇಪ್ಪತ್ನಾಲ್ಕಕ್ಕೆ ಬಿಡ್ಲಿಕ್ಕೆ ಹನ್ನೊಂದು ಕಾಲಿ ಬರ್ತದೆ ಗಾಡಿ.
ಓಕೆ
ಅಲ್ಲೊಂದು ಐದಾರು ನಿಮಿಷ ಟೈಮ್ ಇರ್ತದೆ.
ಓಕೆ.
ಲೈಟ್ ಫುಡ್ ಎಂತಾದ್ರು ತಿಂದು ಮತ್ತೆ ರಿಟರ್ನ್.
ಸರ್, ಡ್ರೈವಿಂಗ್ ಎಲ್ಲ ಮಾಡ್ಲಿಕ್ಕೆ ಆಗ್ತದ ಸರ್? ಊಟ ಎಲ್ಲ ಇರುದಿಲ್ಲ ಕೆಲವೊಂದು.
ಅಂದ್ರೆ ನಮ್ಗೆ ಸೆಟ್ ಆಗಿ ಹೋಗಿದೆ.
ಓಕೆ
ಈ ಆ, ಕೆಲವೊಂದು ಗಾಡಿಯಲ್ಲಿ ಅರ್ಧ ಮುಕ್ಕಾಲು ಗಂಟೆ ಎಲ್ಲ ಟೈಮ್ ಇರ್ತದೆ.
ಓಕೆ
ಆ, ಅರ್ಧ ಮುಕ್ಕಾಲು ಗಂಟೆ ಟೈಮ್ ಆದ್ಮೇಲೆ ಯಾರು ಇನ್ನೊಂದು ಟ್ರಿಪ್ ಹೋಗ್ತಾರೆ ಹೋಗ್ತಾರೆ ಅನ್ಸುತ್ತೆ. ಆದ್ರೆ ಇದು ಏನಿಲ್ಲ, ರಿಟರ್ನ್ ತಿರ್ಸಿ ಬಿಡೋದೇ ಒಂದೇ ನೋಡ್ತಾ ಇರ್ಬೇಕು.
ಓಕೆ. ಅಂದ್ರೆ ಎ ಪಿ ಎಂ ಅಲ್ಲಿ ಇದು ಗಾಡಿಗೆ ಮಾತ್ರ ಟೈಮಿಂಗ್ಸ್ ಇಲ್ಲ.
ಇದು ಒಂದು ಗಾಡಿಗೆ ಟೈಮ್ ಇಲ್ಲ.
ಓಕೆ ಅಲ್ವಾ?
ಆ,
ಇಂಥ ಸಂದರ್ಭದಲ್ಲೆಲ್ಲ ಡ್ಯೂಟಿ ಮಾಡುದಂತ ಹೇಳಿದ್ರೆ ಗ್ರೇಟ್ ಸರ್ ನಿಜವಾಗ್ಲು. ಟೈಮಿಂಗ್ಸ್ ಎಲ್ಲ ಕಡಿಮೆ ಇರುತ್ತೆ ಅಲ್ಲ.
ಇದು ಮೂರು ಗಂಟೆಗೆ ಮಣಿಪಾಲ ಬಂದ್ರೆ ಮೂರು ಇಪ್ಪತ್ತೆಂಟಕ್ಕೆ ಮಣಿಪಾಲದಿಂದ ರಿಟರ್ನ್ ಬಿಡ್ಬೇಕು.
ಓಕೆ ಸರ್, ನಿಮ್ಗೆ ಸ್ಟ್ಯಾಂಡ್ ಎಲ್ಲ ಸಿಗ್ತದ ಸರ್ ಈ ಟೈಮಿಂಗ್ ಎಲ್ಲ ಇದ್ರೆ?
Any time traffic.
Any time.
Okay.
ಅದಕ್ಕೆ ಮೈಲೇಜ್ ಕಲೆಕ್ಷನ್ ಎಂತ ಕೇಳೋದಿಲ್ಲ.
ಓ, ಈ ಗಾಡಿಗೆ ಮಾತ್ರ?
ಈ ಗಾಡಿಗೆ ಒಂದು ಗಾಡಿಗೆ ಮಾತ್ರ ಕೇಳೋದಿಲ್ಲ.
ಓಕೆ
ನಾನು ಇದು ಈ ಗಾಡಿಗೆ ಬಂದು ಒಂದು ವರ್ಷ ಹತ್ರ ಹತ್ರ ಆಗ್ತಾ ಬಂತು.
ಓಕೆ
ಇವತ್ತಿನ ತನಕ ಒಂದು ಮೈಲೇಜ್ ಏನು ಕೇಳಲಿಲ್ಲ.
ಓ
ಅಂದ್ರೆ ಎನಿ ಟೈಮ್ ಸಂಜೆ ಅಲ್ಲಿಂದ ಲಾಸ್ಟ್ ಟ್ರಿಪ್ ಬಿಡುವಾಗ ಐದೂವರೆ ಫುಲ್ ಬ್ಲಾಕ್.
ಓಕೆ
ಮಧ್ಯಾಹ್ನ ಇಲ್ಲಿಂದ ಹೋಗುವಾಗ ಅದು ಫುಲ್ ಬ್ಲಾಕ್ ಟ್ರಿಪ್, ಎಲ್ಲ ಟ್ರಿಪ್ ಬ್ಲಾಕ್.
ಓಕೆ, ಹಾಗಾಗಿ ಈ ಒಂದು ಗಾಡಿಗೆ ಅಷ್ಟು ಇದು ಕೇಳುವುದಿಲ್ಲ.
ಅದು ಅಷ್ಟೊಂದು ಕೇಳುದಿಲ್ಲ.
ಹಾ, ಓಕೆ ಸರ್, ಇದು ಬಿ ಎಸ್ ಫೋರ್ ಗಾಡಿ ಅಲ್ಲ ಸರ್?
ಹಾ, ಇದು ಬಿ ಎಸ್ ಫೋರ್ ಗಾಡಿ, ಎರಡ್ ಸಾವಿರದ ಇಪ್ಪತ್ತನ ಮಾಡೆಲ್ ಗಾಡಿ.
ಹಾ. ಓ, ಇಪ್ಪತ್ತನೇ ಗಾಡಿ.
ಆ ಎರಡ್ ಸಾವಿರದ ಇಪ್ಪತ್ತನ ಮಾಡೆಲ್ ಗಾಡಿ ಇದು.
ಇಪ್ಪತ್ತು. ಓಕೆ ಸರ್, ಹೇಗೆ ಸರ್ ಬಿ ಎಸ್ ಫೋರ್ ಗಾಡಿ ಎಲ್ಲ ಹೇಗೆ ಸರ್?
ಬಿ ಎಸ್ ಫೋರ್ ಗಾಡಿ ಅಂದ್ರೆ ಮೈಲೇಜ್ ಎಲ್ಲ ಸೂಪರ್.
ಹಾ, ಎಷ್ಟು ಬರುತ್ತೆ?
ಬಿ ಎಸ್ ತ್ರೀನೂ ತುಂಬಾ ಒಳ್ಳೆ ಗಾಡಿ.
ಓಕೆ,
ಆದ್ರೆ ಬಿ ಎಸ್ ಫೋರ್ ಪಿಕಪ್ ಎಲ್ಲ ಟಾಪ್.
ಟಾಪ್ ಅಲ್ವಾ, ತುಂಬಾ ಜನ ಹೇಳ್ತಾರೆ.
ಹಾ, ಬಿ ಎಸ್ ಒಳ್ಳೆ ಕಾರ್ ಕಾರ್ ಇದ್ದಂಗೆ ಹೇಳ್ತಾರೆ.
ಓಕೆ ಸರ್, ಇದು ಎಷ್ಟು ಮೈಲೇಜ್ ಬರುತ್ತೆ ಸರ್?
ಇದು ಮೈಲೇಜ್ ನಮ್ದು ಈಗ ನಾನೂರ ಮೂವತ್ತೆರಡು ಕಿಲೋಮೀಟರ್ ರನ್ ಆಗತ್ತೆ.
ಓ, ಪರ್ ಡೇ?
ಹಾ, ಪರ್ ಡೇ ಒಂದು ದಿನ.
ಓಕೆ. ಹಾ,
ಟೈಮ್ ಇಲ್ಲ. ಇವತ್ತು ಮಣಿಪಾಲ ಟ್ರಿಪ್ ಕಟ್ ಮಾಡಿದ್ ನಾವು. ಇಲ್ಲ ಹಾ, ಇಲ್ಲ ಕಲ್ಸಂಕ ಬ್ಲಾಕ್ ಆಯ್ತಂದ್ರೆ ನಂಗೆ ಅಲ್ಲಿ ಹತ್ತು ನಿಮಿಷ ಹತ್ತು ನಿಮಿಷದಲ್ಲಿ ಬೇಗ ಹೋಗಿ ಊಟ ಮಾಡಿ ಬರ್ಬೇಕು.
ಹಾಗಾಗಿ ನೀವು ಸಿಕ್ಕಿದ್ರಿ, ಇಲ್ಲಾಂದ್ರೆ ಸಿಗುದಿಲ್ಲ. ಓ
ಕಂಡಕ್ಟರ್ ಮಾತ್ರ ಬಸ್ಸಲ್ಲೇ ಅಲ್ಲೇ ಬಸ್ ಹತ್ರ ಇರ್ಬೇಕು.
ಓಕೆ
ಡ್ರೈವರ್ ಒಂದು ಹತ್ತು ನಿಮಿಷದೊಳಗೆ ಊಟ ಮಾಡಿ ಬರ್ಬೇಕು. ಇಲ್ಲ ಅದು ಆ ಟೈಮ್ ಇಲ್ಲ ಅಂದ್ರೆ ಮತ್ತಿನ್ನು ಟೈಮ್ ಇಲ್ಲ, ಎಲ್ಲೂ ಟೈಮ್ ಇಲ್ಲ.
ಓಕೆ, ಇರುದಿಲ್ಲ ಅಲ್ಲ. ನಿಜವಾಗ್ಲೂ ಗ್ರೇಟ್ ಸರ್. ಸರ್, ನಿಮ್ಗೆ ಹೆಚ್ಚಾಗಿ ಬ್ಲಾಕ್ ಎಲ್ಲಿ ಸಿಗುದು ಸರ್ ಜಾಸ್ತಿ?
ಬೆಳಿಗ್ಗೆ ಇಲ್ಲಿ ಕುಂದಾಪುರದಿಂದ ಬೆಳಿಗ್ಗೆ ಫಸ್ಟ್ ಟ್ರಿಪ್ ಬರುವಾಗ ಎಲ್ಲ ಆಫೀಸ್ ಟೈಮ್ ಅಲ್ಲ, ಕಂಡಪಟ್ಟ ಬ್ಲಾಕ್ ಇರ್ತದೆ.
ಓಕೆ ಓಕೆ
ಕಡೆಗೆ ಒಂಬತ್ತು ಮೂರಕ್ಕೆ ಒಂಬತ್ತು ಏಳಕ್ಕೆ ಉಡುಪಿಯಿಂದ ಬಿಡುವಾಗ ಅದು ಒಂದು ಟೈಮಲ್ಲಿ ಬ್ಲಾಕ್ ಇರ್ತದೆ.
ಓಕೆ ಓಕೆ.
ಎನಿ ಟೈಮ್ ಬ್ಲಾಕ್ ಅಲ್ಲೇ ಇರೋದು.
ಓ, ಹಾಗೆ.
ಎನಿ ಟೈಮ್ ಎಲ್ಲಿ ಬ್ಲಾಕ್ ಉಂಟು ಅದೆಲ್ಲ ಕೇಳ್ತಾ ಇರ್ಬೇಕು ನಾವು.
ಹ್ಮ್ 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 ಹ್ಮ್. ಸರ್, ಇದು ಇದರ ಲಾಕ್ ಏನಾದ್ರು ಇದೆಯಾ ಗಾಡಿದು?
ಇಲ್ಲ ಇಲ್ಲ, ಲಾಕ್ ಓಪನ್ ಮಾಡಿ ಕೊಡ್ತಾರೆ ಓನರ್.
ಈ ಗಾಡಿದು ಲಾಕ್ ಓಪನ್ ಇದೆ.
ಈ ಈ ಗಾಡಿಗೊಂದು ಬೇಗ ಓಪನ್ ಮಾಡಿ ಕೊಡ್ತಾರೆ. ಬೇಗ ಅಂದ್ರೆ ಹೊಸ ಗಾಡಿ ಬಂದು ಕೂಡ್ಲೇನೆ ಓಪನ್ ಮಾಡುದಿಲ್ಲ, ಒಂದು ಐದಾರು ತಿಂಗಳು ಬಿಟ್ಟು ಓಪನ್ ಮಾಡ್ತಾರೆ.
ಓಕೆ ಓಕೆ.
ಮತ್ತೆ ಲಾಕ್ ಇಲ್ಲ ಅಂದ್ರೆ ಎದುರು ಗಾಡಿ ಯಾರು ಹೋಗುದಿಲ್ಲ.
ಓ, ಅದಕ್ಕೋಸ್ಕರ.
ಮತ್ತೆ ನಮ್ಗೆ ಟೈಮ್ ರೀಚ್ ಮಾಡ್ಬೇಕು.
ಓಕೆ, ರೀಚ್ ಮಾಡಬೇಕು ಅಲ್ವಾ?
ಮಧ್ಯಾಹ್ನ ಹೋಗುವಾಗ ಈಗ ಕೂಳೂರು ನಂತೂರೆಲ್ಲ ಸಿಗ್ನಲ್ ಎಲ್ಲ ಹೆವಿ ಉಂಟಾ, ಹೋಗ್ಲಿಕ್ಕೆ ಆಗುದಿಲ್ಲ.
ಅಲ್ವಾ? ಓಕೆ. ಮಂಗಳೂರು ಟು ಉಡುಪಿ ಬರೋದು ಸ್ವಲ್ಪ ಕಷ್ಟ, ಉಡುಪಿ ಟು ಕುಂದಾಪುರ ಈಸಿ ಅಂತ ಸ್ವಲ್ಪ ಆ ಕಡೆ ಟ್ರಾಫಿಕ್ ಕಡಿಮೆ ಹೇಳ್ತಾರೆ ಅಲ್ವಾ?
ಆ ಕಡೆ ಟ್ರಾಫಿಕ್ ಕಡಿಮೆ.
ನಿಮ್ಗೆ ಯಾವ ರೂಟ್ ಜಾಸ್ತಿ ಖುಷಿ ಆಗುದು?
ನಮ್ಗೆ ಉಡುಪಿ ಮಂಗಳೂರು ರೂಟೇ ಖುಷಿ ಆಗತ್ತೆ.
ಯಾಕೆ ಸರ್?
ಅದು ಅಂದ್ರೆ ಸ್ಟಾಪ್ ಹತ್ರ ಹತ್ರ ಇಲ್ಲ, ಒಂದು ಮೂರು ನಾಲ್ಕು ಕಿಲೋಮೀಟರ್ ಒಂದೊಂದು ಸ್ಟಾಪ್ ಇರ್ತದೆ.
ಓ ಓಕೆ.
ಎಷ್ಟೇ ಬ್ಲಾಕ್ ಇದ್ರು ಹೊಡ್ಕೊಂಡು ಬರ್ಬೋದು.
ಹ್ಮ್.
ಆದ್ರೆ ಉಡುಪಿ ಕುಂದಾಪುರ ಆದ್ರೆ ಮಾರ್ ಮಾರಿ ಸ್ಟಾಪ್ ಇರ್ತದೆ.
ಓ, ಅದಕ್ಕೋಸ್ಕರ.
ಎಷ್ಟೇ ಬ್ಲಾಕ್ ಇದ್ರು ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಹಿಂದಿನ ಗಾಡಿಯವ್ರಿಗೆ ನಮ್ ಗಾಡಿ ತೋರ್ತದೆ.
ಓ, ಹಾಗೆ ಎಲ್ಲ ಇರುತ್ತೆ ಅಲ್ಲ.
ಹಾ,
ಓಕೆ ಸರ್, ಮತ್ತೊಂದು, ನೀವು ಲಾಕ್ ಡೌನ್ ಟೈಮ್ ಅಲ್ಲಿ ಯಾವ ತರ ನೀವು ನಿಮ್ಮ ಟೈಮ್ ಅನ್ನು ಕಳೀತಿದ್ರಿ ಸರ್?
ಲಾಕ್ಡೌನ್ ಟೈಮಲ್ಲಿ ನಾವು ಟಿಪ್ಪರಲ್ಲೇ ಇದ್ದಿದ್ದು, ಟೆನ್ ವೀಲ್ ಟಿಪ್ಪರಲ್ಲಿ ಮಾಡ್ತಾ ಇದ್ವಿ.
ಓಕೆ
ಇದೇ ಮಣಿಪಾಲ ರೋಡ್ ವರ್ಕಿಂಗ್ ಆಗ್ತಾ ಉಂಟು ಆವಾಗ.
ಓಕೆ, ಅದರಲ್ಲಿ ಇದ್ರಿ.
ಫಸ್ಟ್ ಹಾ ಫಸ್ಟ್ ಲಾಕ್ಡೌನ್ ಅಲ್ಲಿ ಮೀನ್ ಗಾಡಿಯಲ್ಲಿ ಇದ್ದೆ, ಆಂಧ್ರ ಟು ಕೇರಳಕ್ಕೆ ಮೀನು ಹೊಡಿತಿದ್ದೆ.
ಹಾ, ಓಕೆ.
ಅದಾದ್ಮೇಲೆ ಸೆಕೆಂಡ್ ಲಾಕ್ಡೌನ್ ಅಲ್ಲಿ ಇದು ರೋಡ್ ವರ್ಕ್ ಗಾಡಿಗೆ ಇದು ಟಿಪ್ಪರ್ ಅಲ್ಲಿ ಡ್ಯೂಟಿ ಮಾಡ್ತೇನೆ.
ಹಾಂ ಹಾಂ ಹಾಂ, ಡ್ಯೂಟಿ ಮಾಡಿದ್ರಿ.
ಎರಡು ಲಾಕ್ಡೌನ್ ಅಲ್ಲಿ ಡ್ಯೂಟಿ ಉಂಟು, ದೇವರ ಲೆಕ್ಕದಿಂದ ಡ್ಯೂಟಿ ಉಂಟು.
ಹಾಂ, ಡ್ರೈವರ್ಸ್ನವರೆಲ್ಲ ಪಾಪ ತುಂಬ ಕಷ್ಟಪಟ್ಟಿದ್ದಾರೆ ಸರ್ ಆ ಟೈಮಲ್ಲಿ.
ಹಾ ತುಂಬಾ ಕಷ್ಟಪಟ್ಟಿದೆ. ಅಂದ್ರೆ ಹೊರಗಡೆ ಹೋಗ್ಲಿಕ್ಕಿಲ್ಲ,
ಓಕೆ, ಮನೆಯಲ್ಲೇ ಇರಬೇಕು ಪಾಪ, ಖರ್ಚಿಗೆ ಏನಿಲ್ಲ.
ಮನೆಯಲ್ಲೇ ಇರ್ಬೇಕು. ಮತ್ತೆ ನಮ್ದು ಅಷ್ಟೇ, ಲಾಕ್ಡೌನ್ ಟೈಮಿಗೆ ನಾವು ಬೈಕಲ್ಲಿ ಹೋಗುವಾಗ ನಮ್ದು ಎಷ್ಟೋ ಜನ ಪೊಲೀಸ್ನವರು ಗಾಡಿ ಅಡ್ಡ ಹಾಕಿದ್ದಾರೆ ಟೂ ವೀಲರ್ ಅಲ್ಲಿ ಆ ಲಾಕ್ಡೌನ್ ಟೈಮಲ್ಲಿ.
ಯಾವಾಗ ಲಾಕ್ಡೌನ್ ಅಲ್ಲಿ? ಹಾಂ, ಓಕೆ
ಅಂದ್ರೆ ಡ್ಯೂಟಿ ಹೋಗ್ಬೇಕಾದ್ರೆ ಬೈಕಲ್ಲಿ ಹೋಗ್ಬೇಕಾಗತ್ತೆ.
ಓಕೆ ಓಕೆ, ಹಾಗೆ.
ಗೌರ್ಮೆಂಟ್ ಇಂದ ಒಂದು ಲೆಟರ್ ಕೊಟ್ಟಿರ್ತಾರ, ಆ ಲೆಟರ್ ತೋರಿಸಿದ ಮೇಲೆ ಅವ್ರು ಬಿಡುದು.
ಓಕೆ ಓಕೆ, ಹಾಗೆ. ಸರ್, ನಿಮಗೆ ಟಿಪ್ಪರ್ ಒಳ್ಳೆ ಆಗ್ತದಾ, ಬಸ್ ಫೀಲ್ಡ್ ಒಳ್ಳೆ ಒಳ್ಳೆ ಆಯ್ತಾ?
ಬಸ್ ಅಂದ್ರೆ ಬಸ್ಸಲ್ಲಿ ಟೆನ್ಷನ್ ಜಾಸ್ತಿ.
ಓಕೆ, ಟೈಮಿಂಗ್ಸ್ ಅಲ್ಲಿ ಸ್ವಲ್ಪ.
ಆ ಸ್ವಲ್ಪ ಟೈಮಿಂಗ್ಸ್ ಅಲ್ಲಿ ಟೆನ್ಷನ್ ಜಾಸ್ತಿ.
ಓಕೆ
ಟೈಮಿಂಗ್ಸ್ ಒಂದೊಂದು ಸ್ಟಾಪ್ ಟೈಮಿಂಗ್ಸ್ ನಾವು ನೋಡ್ಬೇಕಾಗತ್ತೆ.
ಓಕೆ,
ಲಾರಿಯಲ್ಲಾದ್ರೆ ಟೆನ್ಷನ್ ಇಲ್ಲ, ಬೆಳಿಗ್ಗೆ ಏಳು ಗಂಟೆ ತೆಗೆದ್ರೆ ಸಂಜೆ ಆರು ಗಂಟೆ ಒಳಗೆ ಮುಗೀತದೆ, ಬೇಗ ಹೋಗ್ಬೋದು.
ಹೌದು ಹೌದು, ಯಾಕೆ ಹೇಳಿದ್ರೆ
ಮತ್ತೆ ರೆಸ್ಟ್, ಈಗ ಒಂದು ಜಲ್ಲಿ ಗಿಲ್ಲಿ ಹೊಯ್ಗೆ ಲೋಡ್ ಆದ್ರೆ ಒಂದು ಅರ್ಧ ಮುಕ್ಕಾಲು ಗಂಟೆ ರೆಸ್ಟ್ ಉಂಟು ಲಾರಿಯಲ್ಲಿ.
ಓಕೆ ಓಕೆ
ಅಂದ್ರೆ ಅದು ಕಷ್ಟನೇ, ಇಲ್ಲ ಅಂತ ಹೇಳುದಿಲ್ಲ. ಈಗ ಅಂದ್ರೆ ಹೊಯ್ಗೆ ಇಲ್ಲ, ಎಲ್ಲೂ ಹೊಯ್ಗೆ ಇಲ್ಲ, ಯಾರಿಗೂ ಲಾರಿ ಡ್ರೈವರಿಗೆ ಅಷ್ಟೇನು ಇದು ಡ್ಯೂಟಿ ಅಷ್ಟೇನು ಇದಿಲ್ಲ ಅಲ್ಲ.
ಓಕೆ, ಡ್ಯೂಟಿ ಇಲ್ಲ ಪಾಪ, ಹೌದು.
ತುಂಬಾ ಜನ ಲಾರಿ ಡ್ರೈವರ್ ಬಸ್ಸಿಗೆ ಬರ್ತಾ ಇದ್ದಾರೆ.
ಓಕೆ, ಹಾಗೆ. ಸರ್, ಲಾರಿ ಡ್ರೈವರ್ನವರು ಒಮ್ಮೆಲೆ ಬಸ್ಸಿಗೆ ಬಂದ್ರೆ ಅವರಿಗೆ ಸೆಟ್ ಆಗುತ್ತಾ ಸರ್?
ಸಟ್ ಅಂದ್ರೆ ಲಾರಿ ಶಾರ್ಟ್ ಇರ್ತದೆ, ಇದು ಬಸ್ಸು ಉದ್ದ ಲೆಂತ್ ಜಾಸ್ತಿ, ಕಟ್ಟಿಂಗ್ ಹೊಡ್ಕೊಳ್ಳುವಾಗೆಲ್ಲ ನೋಡ್ಬೇಕು.
ಓಕೆ ಓಕೆ,
ಲಾರಿ ಹೊಡೆದಂಗೆ ಇದು ಬಸ್ಸು ಹೊಡಿಲಿಕ್ಕೆ ಆಗುದಿಲ್ಲ.
ಓ, ಆ ಥರ ಎಲ್ಲ ಇರುತ್ತೆ.
ಹಾ ಆತರ.
ಓಕೆ, ಹಾಗಾದ್ರೆ ಬಸ್ಸಿನ ಡ್ರೈವಿಂಗ್ ಬೇರೆನೇ ಇರುತ್ತೆ, ಲಾರಿನ ಡ್ರೈವಿಂಗ್ ಬೇರೆ ಇರುತ್ತೆ.
ಹಾ
ಮತ್ತೆ ಸ್ವಲ್ಪ ಇದರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತಕೊಳ್ಬೇಕು, ಪ್ಯಾಸೆಂಜರ್ಸ್ ಇರ್ತಾರಲ್ಲ.
ಅದೇ ಈ ಇದು ಓಪನ್ ಶೇಪ್ ಅಲ್ಲ.
ಓಕೆ,
ಈಗ ನಮ್ಮ ಲಾರಿ ಎಸ್ ಸಿ ಶೇಪ್ ಆದ್ರೆ ಲೆಫ್ಟ್ ಲೆಫ್ಟ್ ಸೈಡ್ ನಿಂತವ್ರು ನಮ್ಗೆ ತೋರುದಿಲ್ಲ.
ಓ okay ಓಕೆ, ಹೌದೌದು.
S C shape S C shape ಗಾಡಿ ಬರುತ್ತಲ್ಲ, ಎಲ್ ಪಿ ಶೇಪ್ ಆದ್ರೆ ತೋರ್ತದೆ ಗಾಡಿ ಸೇಮ್.
ಹಾ, ಓಕೆ. ಓ, ಅದು ತೋರುದಿಲ್ಲ ಅಲ್ಲ ಲೆಫ್ಟ್ ಸೈಡ್ ಅಲ್ಲಿ.
ಇಲ್ಲ ಇಲ್ಲ,
ಓಕೆ, ಹಾ,
ಎಸ್ ಸಿ ಶೇಪ್ ಗಾಡಿಗೆ ತೋರುದಿಲ್ಲ.
ಓಕೆ ಓಕೆ ಓಕೆ. ಕೆಲವರು ರೂಟ್ ಬಸ್ ಒಳ್ಳೆ ಅಂತ ಹೇಳ್ತಾರೆ, ಕೆಲವರು ನೈಟ್ ಬಸ್ ಒಳ್ಳೆ ಅಂತ ಹೇಳ್ತಾರೆ. ನಿಮ್ಗೆ ಯಾವ್ದು ಒಳ್ಳೇದು ಸರ್? ನೈಟ್ ಬಸ್ ಮಾಡಿದ್ರಾ ಸರ್ ನೀವು?
ನೈಟ್ ಬಸ್ ದುರ್ಗಾಂಬದಲ್ಲೇ ಮಾಡಿದೆ.
ಮಾಡಿ ಹೇಗೆ ಸರ್, ನಿಮ್ಗೆ ಯಾವ್ದು ಒಳ್ಳೆ ಅಂತ ಆಯ್ತು?
ದುರ್ಗಮ್ಮ ಮುಂಚೆ ಸ್ಟಾರ್ಟಿಂಗ್ ಡ್ರೈವಿಂಗ್ ಬರುವಾಗ ಜೆ ಎಂ ಟಿ ಅಲ್ಲಿ ಸ್ಟಾರ್ಟಿಂಗ್ ಬದ್ಲಿ ಮಾಡ್ತಾ ಇದ್ದೆ.
ಓಕೆ.
ಆಮೇಲೆ ದುರ್ಗಮ್ಮ ಎಕ್ಸ್ಪ್ರೆಸ್ ಓಡಿಸ್ಬೇಕಂತ ಭಾರಿ ಆಸೆ ಇದ್ದಿತ್ತು.
ಓ, ಇದು ಎಷ್ಟನೇ ಇಸ್ವಿಯಲ್ಲಿ ನಿಮ್ಗೆ ಆಸೆ?
ಇದೊಂದು ಎಕ್ಸ್ಪ್ರೆಸ್ ಅಂದ್ರೆ ನಾವು ಸ್ಟಾರ್ಟಿಂಗ್ ಒಂದು ನಾಲ್ಕು ವರ್ಷ ಆಯ್ತು ಈ ಎಕ್ಸ್ಪ್ರೆಸ್ ಬಂದು, ಒಂದು ನಾಲ್ಕು ನಾಲ್ಕೂವರೆ ವರ್ಷ ಆಯ್ತು.
ಓಕೆ
ಅದಕ್ಕಿಂತ ಮುಂಚೆ ಶಿವಮೊಗ್ಗ ಕುಂದಾಪುರ ಗಾಡಿ ಶ್ರೀದುರ್ಗಾಮದಲ್ಲಿ ಡ್ಯೂಟಿ ಮಾಡ್ತಾ ಇದ್ದೆ.
ಓ, ಆ ಆ ರೂಟ್ ಸಹ ಮಾಡಿದ್ರೆ?
ಆ ಶಿವಮೊಗ್ಗ Shivamogga Kundapura ಕಾಯಂ ಡ್ಯೂಟಿ ಮಾಡ್ತಾ ಇದ್ದೆ.
Okay okay
ಅದ್ರ ಮೇಲೆ ಲಾಕ್ಡೌನ್ ಮುಂಚೆ ನಿಲ್ಸಿ ಬಿಟ್ರು ಅದು.
ಓಕೆ
ಕಡೆಗೆ ಹೆಬ್ರಿ ಕುಂದಾಪುರ ಡ್ಯೂಟಿ ಮಾಡ್ತಾ ಇದ್ದೆ, ಅದು ಶ್ರೀದುರ್ಗಾಂಬ.
ಓಕೆ
ಶ್ರೀದುರ್ಗಾಂಬದಲ್ಲಿ ಡ್ಯೂಟಿ ಮಾಡಿ ಆದ್ಮೇಲೆ ಮಂಜುನಾಥ ಮೋಟಾರ್ಸ್
S M T. ಹಾ, ಓಕೆ ಓಕೆ
ಅಲ್ಲ, ನಮ್ಮ ಇದು ಅಮಾಸೆ ಬೈಲು, ಅವ್ರ ಗಾಡಿಯಲ್ಲಿ ತುಂಬಾ ಟೈಮ್ ಒಂದು ಒಂದೂವರೆ ಎರಡು ವರ್ಷ ಡ್ಯೂಟಿ ಮಾಡಿದೆ. ಬದ್ಲಿ ಪೂರಾ ಬದ್ಲಿ ಡ್ಯೂಟಿ ಮಾಡಿದೆ.
ಓಕೆ ಎಸ್
ಡ್ಯೂಟಿ ಮಾಡಿದ್ಮೇಲೆ ನಮ್ಮ ದುರ್ಗಾಂಬದಲ್ಲಿ ಪ್ರತಾಪ ಮತ್ತೆ ಪ್ರಶಾಂತ ಇದ್ದಾರೆ, ಪ್ರತಾಪಣ್ಣ ಅಯೋಧ್ಯ ಅಯೋಧ್ಯೆ ಪ್ರಶಾ ಪ್ರತಾಪಣ್ಣ ಒಂದು ದಿನ ಉಡುಪಿ ಹಾಲ್ಟಿಗೆ ಡ್ರೈವರ್ ಬೇಕಂತ ಫಸ್ಟ್ ಎಕ್ಸ್ಪ್ರೆಸ್ ಉಡುಪಿ ಹಾಲ್ಟಿಗೆ, ಅದರಲ್ಲಿ ಫಸ್ಟ್ ಡ್ಯೂಟಿ, ಅದರಿಂದ ಕಂಟಿನ್ಯೂ ಡ್ಯೂಟಿ ಉಂಟು.
ಹೌದು, ಗೊತ್ತು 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 ಹೌದು. ಓ ಓಕೆ ಓ ಓ ಹಾಗೆ.
ಫಸ್ಟ್ ದುರ್ಗಾಂಬಕ್ಕೆ ಪಾದಾರ್ಪಣೆ ಮಾಡಲಿಕ್ಕೆ ಕಾರಣ ಪ್ರಶಾಂತ ಮತ್ತು ಪ್ರತಾಪ ಇಬ್ರೆ, ಅವರಿಬ್ರೆ.
ನಿಜವಾಗ್ಲು ಸರ್, ನಿಜ. ಯಾಕೆ ಯಾಕೆ ಹೇಳಿದ್ರೆ ಒಂದು ನಮ್ದೊಂದು ಆಸೆ ಇರುತ್ತೆ, ಈಗ ನಿಮ್ದು ಸಹ ಒಂದು ಆಸೆ ಇರುತ್ತೆ, ಆಸೆ ಇತ್ತು.
ಅಂದ್ರೆ ನಮ್ದು ಈಗ ಡ್ರೈವಿಂಗ್ ಅಂತಿಲ್ಲ ನಂಗೆ. ಈಗ ಡ್ರೈವರ್ ಈ ಗಾಡಿಗೆಲ್ಲ ಕಂಡಕ್ಟರ್ ಶಾರ್ಟ್ ಇದ್ರು ನಾ ಕಂಡಕ್ಟರ್ ಡ್ಯೂಟಿನೂ ಮಾಡ್ತೇನೆ.
ಓ, ಅದು ಸಹ ಮಾಡ್ತೀರಾ?
ಮುಂಚಿನ ಆ ಮುಂಚಿಂದ ನಾ ಮಾಡ್ತಾ ಇರ್ತೇನೆ. ರಜೆಯಲ್ಲಿ ಇರುವಾಗೆಲ್ಲ ಕಂಡಕ್ಟರ್ ಡ್ಯೂಟಿ ಎಲ್ಲ ಮಾಡ್ತೇನೆ.
ಓ, ಒಂಥರ ಆಲ್ರೌಂಡರ್ ಸರ್, ಎಲ್ಲ ಕೆಲಸ ಮಾಡ್ತೀರಾ
ಆಲ್ ರೌಂಡರ್. ಹಾ, ಡ್ರೈವಿಂಗ್ ಡ್ಯೂಟಿ ಒಂದೇ ನಂಬ್ಕೊಂಡಿಲ್ಲ, ಕಂಡಕ್ಟರ್ ಡ್ಯೂಟಿನೂ ಮಾಡ್ತೇನೆ.
ಹಾ ಅಲ್ವಾ?
ಹಾ
ಓಕೆ. ಕಾಲೇಜ್ ಮಾಡಿದ್ರ ನೀವು?
ಹಾ ಪಿ ಯು ಸಿ ಎಲ್ಲ ಆಗಿದೆ.
ಆ ಪಿ ಯು ಸಿ ಆದ ನಂತರ ನಿಮ್ಗೆ ಆಸೆ ಆಯ್ತಾ ನಾನು ಬಸ್ಸಲ್ಲಿ ಹೋಗ್ಬೇಕು, ಬಸ್ ಡ್ರೈವರ್ ಆಗ್ಬೇಕಂತ? ಹೇಗೆ? ಅದಕ್ಕಿಂತ ಮೊದ್ಲೇ ಇತ್ತಾ?
ನಾನು ಮುಂಚೆ ಒಂಬತ್ತನೇ ಕ್ಲಾಸಲ್ಲಿ ಇರುವಾಗ ಭಾರತಿ ಗಾಡಿಯಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡ್ತಿದ್ದೆ. ಹಾ, ಒಂಬತ್ತನೇ ಕ್ಲಾಸ್.
ಒಂಬತ್ತನೇ ಕ್ಲಾಸಲ್ಲಿ ರಜೆಯಲ್ಲಿ? ಹಾ.
ಹಾ, ಅದ್ರ ರಜೆಯಲ್ಲಿ ಭಾರತಿ ಗಾಡಿ ಕ್ಲೀನರ್. ಆವಾಗ ಇನ್ನೂರ ಐವತ್ತು ರೂಪಾಯಿ ಸಂಬಳ.
ವಾವ್.
ಇನ್ನೂರ ಐವತ್ತಂದ್ರೆ ಗಾಡಿಯಲ್ಲೇ ಇರ್ಬೇಕಾಗತ್ತೆ, ಸಂಜೆ ವಾಶ್ ಗೀಶ್ ಎಲ್ಲ ಮಾಡ್ಬೇಕಾಗತ್ತೆ.
ಓಕೆ.
ಅದು ಬೆಳಿಗ್ಗೆ ಕುಂದಾಪುರದಿಂದ ಉಡುಪಿ ಬಂದು ಉಡುಪಿಯಿಂದ ಹೆಬ್ರಿಗೆ ಹೋಗ್ಬೇಕಾಗತ್ತೆ.
ಓ, ಅಂದ್ರೆ ನೀವು ಸ್ಕೂಲಿಗೆ ಹೋಗ್ತಿರುವ ಟೈಮಲ್ಲಿ?
ಆ ಮೂರು ತಿಂಗಳ ಮೂರು ತಿಂಗಳ ರಜೆ ಟೈಮಲ್ಲಿ
ಓಕೆ. ಆವಾಗ ನೀವು ಡ್ರೈವಿಂಗ್ ಸೀಟಲ್ಲಿ ಬಂದೆಲ್ಲ ಕೂರ್ತಿದ್ರಾ?
ಅಲ್ಲಿ ಮುಟ್ಲಿಕ್ಕೆ ಬಿಡುದಿಲ್ಲ ಡ್ರೈವರ್.
ಓಕೆ.
ಕೆಲವೊಂದು ಹುಡುಗರು ಡ್ರೈವರ್ ಆದ್ರೆ ಮುಟ್ಲಿಕ್ಕೆ ಬಿಡ್ತಾರೆ, ಸ್ಟೇರಿಂಗ್ ಗಾಡಿ ಎಲ್ಲ ಮೂವ್ ಮಾಡು ಅಂತ ಹೇಳ್ತಾರೆ.
ಹಾ. ಓಕೆ. ಹಾ ಓಕೆ.
ಆದ್ರೆ ಓಲ್ಡ್ ಡ್ರೈವರ್ ಆದ್ರೆ, ಸೀನಿಯರ್ ಡ್ರೈವರ್ ಆದ್ರೆ ಮುಟ್ಲಿಕ್ಕೆ ಬಿಡುದಿಲ್ಲ ಆ ತರ.
ಓ, ಆ ತರ ಎಲ್ಲ ಮಾಡ್ತಾ ಇದ್ರು. ಓಕೆ. ಆವಾಗ ನೀವೊಂದು ಆಸೆ ಆಯ್ತಾ, ನಾನ್ ಸಹ ಇನ್ನು ಗಾಡಿ ಬಿಡ್ಬೇಕು?
ಹಾ, ಅಂದ್ರೆ ಮುಂಚೆ ಎ ಪಿ ಎಂ ಅಲ್ಲಿ ಸ್ಟಾರ್ಟಿಂಗ್ ಒಂದ್ ಸ್ವಲ್ಪ ಟೈಮ್ ಕಂಡಕ್ಟರ್ ಡ್ಯೂಟಿ ಮಾಡಿದೆ. ಒಂದು ದಿನ ಇಲ್ಲಿ ಉಡುಪಿಯಲ್ಲಿ ಒಂದ್ ಸ್ವಲ್ಪ ಗಾಡಿ ಮುಂದಿಟ್ಟೆ.
ಹಾ.
ಆ, ಅರವಿಂದ್ ಅಣ್ಣ ಅಂತ ಅವರು ಈಗ ಡೆತ್ ಆಗಿದ್ದಾರೆ.
ಓಕೆ.
ಅವ್ರಿಗೆ ಅವ್ರ ಜೊತೆಗೆ ನಾನು ಡ್ಯೂಟಿ ಮಾಡಿದೆ. ಅವರೇ ನಂಗೆ ಎ ಪಿ ಎಂ ಅಲ್ಲಿ ಫಸ್ಟ್ ನಂಗೆ ಡ್ರೈವಿಂಗ್ ಡ್ಯೂಟಿ ಚಾನ್ಸ್ ಕೊಟ್ಟಿದ್ದು ಅವರೇ ಕೊಟ್ಟಿದ್ದು.
ವಾವ್ ಸರ್, ನಿಜವಾಗ್ಲೂ ಅವರು.
ಅವ್ರ ಗಾಡಿಗೆ ಫಸ್ಟ್ ನಾನು ಎ ಪಿ ಎಂ ಅಲ್ಲಿ ಫಸ್ಟ್ ಡ್ರೈವಿಂಗ್ ಡ್ಯೂಟಿ ಕೊಟ್ಟದ್ದು ಅವರೇ ನಂಗೆ, ಬೇರೆ ಯಾರು ಕೊಡ್ಲಿಲ್ಲ.
ಓಕೆ
ದುರ್ಗಾಂಬ ಕೈದ ದುರ್ಗಾಂಬದಲ್ಲಿ ಬದ್ಲಿ ಮಾಡ್ತಾ ಮಾಡ್ತಾ.
ಓಕೆ. ನಿಜವಾಗ್ಲೂ ಸರ್ ತುಂಬಾ ಖುಷಿ ಆಯ್ತು. ಏನ್ ಏನಂತ ಹೇಳಿದ್ರೆ, ನೀವು ನೋಡಿ ಪ್ರತಿಯೊಬ್ಬರನ್ನು ನೀವು ನೆನಪಿಸ್ತೀರಾ, ಅವರ ಬಗ್ಗೆ ಒಂದು ಇದಿದೆ. ಅವಾಗ ನೀವು ಪ್ರತಾಪ್ ಅಂತ ಹೇಳಿದ್ರಿ, ಈಗ ಅವರನ್ನು ನಿಜವಾಗ್ಲೂ ಯಾ ಯಾವತ್ತು ನಮ್ಮನ್ನು ಒಂದು ಸ್ಟೇಜಿಗೆ ತಂದವರನ್ನು ನಾವು ಮರಿಬಾರ್ದು ಅಲ್ವಾ?
ಆ ಪ್ರತಾಪ ಅಂದ್ರೆ ನಾವು ಪ್ರತಾಪದ ಒಂದು ಟೈಮಲ್ಲಿ ಅವ ಈಗ ದುರ್ಗಾಂಬ ಬರೋಕ್ಕಿಂತ ಮುಂಚೆ ನಾನು ಅವನು ಒಂದು ಟೈಮಲ್ಲಿ ಭಾರತಿ ಟೂರಿಸ್ಟ್ ಅಲ್ಲಿ ಒಟ್ಟಿಗೆ ಡ್ಯೂಟಿ ಮಾಡ್ತಾ ಇದ್ದೆ.
ಓಕೆ
ಆವಾಗ ನಾನು ಕಾಲೇಜಿಗೆ ಹೋಗ್ತಾ ಇದ್ದೆ ಮೂರು ತಿಂಗಳ ರಜೆ ಟೈಮಿಗೆ.
ಓಕೆ. ಆ
ಅವರು ಸ್ಟಾರ್ಟಿಂಗ್ ಸ್ಕೂಲ್ ಬಸ್ ಅಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ.
ಓಕೆ
ಡ್ಯೂಟಿ ಮಾಡಿ ಫಸ್ಟ್ ಒಳ್ಳೆ ಕೋಚ್ ಗಾಡಿ ಡ್ಯೂಟಿ ಮಾಡೋದು ಫಸ್ಟ್.
ಓಕೆ.
ನಾವು ತುಂಬಾ ಧರ್ಮಸ್ಥಳ ಲಾಂಗ್ ಲಾಂಗ್ ಎಲ್ಲ ತುಂಬಾ ಬಾಡಿಗೆ ಎಲ್ಲ ಮಾಡಿದ್ದೇವೆ.
ಓಕೆ, ಆ ತರ ಆ ತರ ನಿಮ್ಮ ಒಡನಾಟ ಇತ್ತು ಮುಂಚೆಯಿಂದ ಸಹ.
ಹಾ, ನಾ ಒಡನಾಟ ಇತ್ತು, ಅಣ್ಣ ತಮ್ಮನ ತರ ಒಡನಾಟ ಇತ್ತು.
ಓಕೆ, ಹಾಗೆ.
ಮತ್ತೆ ಪ್ರಶಾಂತನು ಅಷ್ಟೇ ಒಳ್ಳೆ ಇದಿದೆ, ನಮ್ಗೆ ಬೇಕಾದಲ್ಲ ಅಣ್ಣನ ತರ.
ಓಕೆ ಅಲ್ವಾ? ಓಕೆ, ಆ ತರ ನಿಮ್ಗೆ ಒಂದು ಬ್ಯಾಕ್ ಬೋನ್ ಅಂತಾನೆ ಹೇಳ್ಬೋದು ಅಲ್ವಾ?
ಹಾ, ಇವರಿಬ್ರು ಬ್ಯಾಕ್ ಬೋನ್.
ಈ ಒಂದು ಪ್ಲೇಸ್ ಅಲ್ಲಿ ಇರ್ಬೇಕಾದ್ರೆ ಅವರು ಸಹ ಒಂದು ಕಾರಣ.
ಅವರ ಅವರು ಸಹ.
ಓಕೆ,
ಈಗ ಸ್ಟಾರ್ಟಿಂಗ್ ನಮ್ಗೆ ಲೈಸೆನ್ಸ್ ಆದ ಗತಿಗೆ ಪ್ಯಾಸೆಂಜರ್ ವೆಹಿಕಲ್ ಓಡಿಸ್ಲಿಕ್ಕೆ ಯಾರು ಕೊಡುದಿಲ್ಲ.
ಕೊಡುದಿಲ್ಲ.
ಅಂದ್ರೆ ಒಂದ್ ನಾಲ್ಕು ಜನ ನೋಡ್ಬೇಕು ಡ್ರೈವ್ ಈ ಬಸ್ಸಲ್ಲಿ ನಾಲ್ಕು ಜನ ನೋಡ್ಬೇಕು, ಅವ ಡ್ರೈವರ್ ಅಲ್ವಾ.
ಆ ಯಾವ ತರ ಇದೆ? ಓಕೆ,
ಈಗ ನಾವೀಗ ಕೆಲವೊಂದು ಈಗ ಸಣ್ಣ ಪುಟ್ಟ ಗಾಡಿ ಓಡಿಸಿದವರು ಯಾರು ದೊಡ್ಡ ಗಾಡಿ ಓಡ್ಸಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಎಲ್ಲರೂ.
ಹೌದು ಸರ್, ಖಂಡಿತ.
ಈಗ ಇವಾಗಿನ ಕೇಸ್ ಗೀಸ್ ಎಲ್ಲ ಜಾಸ್ತಿ ಅಲ್ಲ ಸರ್,
ಹೌದೌದು, ಅದಕ್ಕೋಸ್ಕರ ಕೆಲವೊಂದು ನೋಡ್ಬೇಕು. ಅದು ಬೇರೆ ಕೆಲವೊಂದು ಕಂಪ್ನಿಯಲ್ಲಿ ಒಮ್ಮೆಲೆ ಕೊಡುದಿಲ್ಲ.
ಒಮ್ಮೆಲೆ ಕೊಡುದಿಲ್ಲ.
ಹೌದು,
ದುರ್ಗಾಂಬದಲ್ಲಿ ಮುಂಚೆ ಮೂರು ರಿನೋಲ್ ಆಗ್ ಆದವರಿಗೆ ಸ್ಟಾರ್ಟಿಂಗ್ ಅಲ್ಲಿ ಕೊಡ್ತಾ ಇದ್ರು, ನಾವು ಆವಾಗ ಕಂಡಕ್ಟರ್ ಡ್ಯೂಟಿ ಮಾಡುವಾಗ.
ಖಂಡಿತ. ಹೌದು ಹೌದು ಹೌದು, ಆ ತರ ಎಲ್ಲ ಇತ್ತು.
ಹಾ, ಆ ತರ. ಆಮೇಲೆ ಒಂದೊಂದು ರಿನೋಲಿಗೆ ಬಂತು. ನಾವು ಮಾಡುವಾಗ ಒಂದು ರಿನೋಲ್ ಆಗ್ಬೇಕಿತ್ತಂತ ಹೇಳ್ತಿದ್ರು.
ಓಕೆ, ಓ ಆ ತರ ಒಂದು ಆದ ನಂತರ.
ಹಾ ಹಾ, ಒಂದಾದ
ಓಕೆ ಸರ್, ಮತ್ತೆ ಒಂದು ಈ ಟೈಮಿಂಗ್ಸ್ ವಿಚಾರ ಬರೋದಾದ್ರೆ ನಿಮ್ಗೆ ಇಂತಿಷ್ಟು ಟೈಮ್ ಒಳಗೆ ಒಂದೊಂದು ಬಸ್ ಸ್ಟ್ಯಾಂಡಿಗೆ ರೀಚ್ ಮಾಡ್ಬೇಕಂತ ಇರುತ್ತೆ, ಅಡ್ಜಸ್ಟ್ ಮಾಡ್ತೀರಾ?
ನಾವಂದ್ರೆ ಈ ಗಾಡಿಗೆ ಎಲ್ಲೂ ಟೈಮ್ ಇಲ್ಲ.
ಓಕೆ,
ನಾನು ಮುಂಚೆ ಒಂದು ಈಗ ಮಂಗಳೂರಿಂದ ಹೊರಡ್ಬೇಕಾದ್ರೆ ಒಂದು ಒಳಗಡೆಯಿಂದ ಒಂದೊಂದು ನಿಮಿಷ ಬಿಟ್ಟನ್ನೇ ಬರ್ತಿದ್ದೆ, ಎಲ್ಲೂ ಬ್ಲಾಕ್ ಆಗತ್ತಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾ, ಸ್ವಲ್ಪ ಅಡ್ವಾನ್ಸ್ ಬರ್ತೀರಾ?
ಹಾ, ಅಡ್ವಾನ್ಸ್ ಆಗಿ ಬರ್ತೇನೆ.
ಓಕೆ,
ಮತ್ತೊಂದು ಹಿಂದಿನ ಗಾಡಿ ಒಂದು ಎರಡು ಗಾಡಿ ಇಲ್ಲ ಅಂದ್ರೆ ನಾವು ಲೇಟ್ ಮಾಡ್ಲಿಕ್ಕೆ ಹೋಗುದಿಲ್ಲ, ಒಂದೇ ನಿಮಿಷ ಲೇಟ್ ಮಾಡುದು. ಒಂದ್ ಒಂದ್ ನಿಮಿಷ ತಪ್ಪಿದ್ರೆ ಎರಡು ನಿಮಿಷ, ಯಾಕಂದ್ರೆ ನಮ್ಗೆ ಇಲ್ಲಿ ಊಟ ಮಾಡ್ಲಿಕ್ಕೆ ಟೈಮ್ ಇಲ್ಲ.
ಓ ಓಕೆ.
ಅದಕ್ಕೋಸ್ಕರ ನಾವು ಜಾಸ್ತಿ ಲೇಟ್ ಮಾಡೋಕೆ ಹೋಗುದಿಲ್ಲ.
ಓ ಸರ್, ಇನ್ನೊಂದು ನಿಮ್ಗೆ ದೊಡ್ಡ ಸವಾಲಿದೆ, ಏನ್ ಗೊತ್ತಾ? ಕಡ್ಪಡಿಯ ಇನ್ನು ರೋಡ್ ಸ್ಟಾರ್ಟ್ ಆಗ್ತದೆ, ಆ ಟೈಮಲ್ಲೆಲ್ಲ ಯಾವ ತರ ಇರುತ್ತೆ ಸರ್ ನಿಮ್ಮದೊಂದು ಅಂದಾಜು? ಆ ಟೈಮಿಗೆ ನೀವು ನೀವು ಇವಾಗ ಒಂದ್ ನಿಮಿಷ ಅಂತ ಹೇಳಿದ್ರಿ, ಒಂದು ಎರಡು ನಿಮಿಷನೇ ಬೇಗ ಬರ್ಬೇಕಾಗುತ್ತೆ ಅಂತ ಅಲ್ವಾ?
ಅಂದ್ರೆ ಆ ಟೈಮ್ ಅಂದ್ರೆ ನಮ್ಗೆ ಬೆಳಿಗ್ಗೆ ಎಲ್ಲ ಮಂಗಳೂರು ಟ್ರಿಪ್ ಇರುವುದಿಲ್ಲ.
ಹಾ,
ನಮ್ಗೆ ಇಲ್ಲಿ ಹನ್ನೊಂದು ಇಪ್ಪತ್ನಾಲ್ಕರ ಮೇಲೆ ಡಬಲ್ ಟ್ರಿಪ್ ಮಂಗಳೂರು ಬರೋದು.
ಓಕೆ
ಇಲ್ಲಿಂದ ಉಡುಪಿಯಿಂದ ಬಿಟ್ಟು ಗಾಡಿ ಒಂದ್ ಸ್ವಲ್ಪ ಬೇಗ ಹೋಗ್ಬೇಕಾಗತ್ತೆ ಕಟ್ಪಾಡಿ ತನಕ.
ಓಕೆ, ಆ ತರ.
ಅಲ್ಲಿ ಲೇಟ್ ಆದ್ರೆ ನಾವು ಅಲ್ಲಿಂದ ನಾವು ಬೇರೆ ಸ್ಟಾಪ್ ಎಲ್ಲ ನೋಡುದಿಲ್ಲ, ಸೀದಾ ಹೋಗ್ತಾ ಇರ್ತೀವಿ.
ಹಾ
ಪ್ಯಾಸೆಂಜರ್ ಅಂದ್ರೆ ಗ್ಯಾಪ್ ಎಲ್ಲ ಒಳ್ಳೆ ಉಂಟು ಗಾಡಿಗೆ, ಜನ ಆಗ್ತದೆ ಒಳ್ಳೆ ಜರ್ಲಿಕ್ಕದಲ್ಲಿ.
ಹಾ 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 ಓಕೆ, ಹಾಗೆ ಅಲ್ವಾ? ಮತ್ತೆ ಸರ್, ಇದೊಂದು ಗಾಡಿಯನ್ನು ಕಂಪೇರ್ ಮಾಡಿದ್ರೆ ಇದು ಹೈಟ್ ಗಾಡಿ ಸರ್, ಅದು ಹೇಗೆ ಸರ್? ನಾನಂದ್ರೆ ಸ್ವಲ್ಪ ಕೆಲವೊಂದು ಗಾಡಿ ಎಲ್ಲ ನೋಡಿದೆ, ಇದು ಸ್ವಲ್ಪ ಗಾಡಿ ಹೈಟ್ ಗಾಡಿ, ಅಂದ್ರೆ ಅದು ಬ್ಲೇಡ್ ಸೆಟ್ ಹೈಟ್ ಮಾಡಿ ಕೊಟ್ಟಿದ್ದಾರಾ ಈ ಗಾಡಿಗೆ ಹೇಗೆ?
ಬ್ಲೇಡ್ ಸೆಟ್ ಅಂದ್ರೆ ಅಂದ್ರೆ ಫುಟ್ಬೋರ್ಡ್ ಹೈಟ್ ಉಂಟು.
ಓಕೆ
ಕೆಲವೊಂದು ಗಾಡಿಗೆ ಫುಟ್ಬೋರ್ಡ್ ಒಂದು ಸ್ವಲ್ಪ ಅಗಲ ಬರ್ತದೆ, ಇದು ಶಾರ್ಟ್ ಇದೆ,
ಓಕೆ, ಮೇಲೆ ಹತ್ತುದು ಹತ್ತು ಶಾರ್ಟ್ ಇದೆ ಅಲ್ಲಿ.
ಶಾರ್ಟ್ ಇದೆ ಒಂದು ಸ್ವಲ್ಪ ಈ ತರ ಶಾರ್ಟ್ ಇದೆ, ತೀರಾ ಅಗಲ ಇಲ್ಲ.
ಹಾ, ಓಕೆ ಓಕೆ okay
ಈ B S three ಲೈಲ್ಯಾಂಡಿಗೆಲ್ಲ ಒಂದು ಸ್ವಲ್ಪ ಅಗಲ ಬರ್ತಾ ಇದೆ. ಇವು ಎರಡು ಗಾಡಿ, ಒಂದು ಆನೆಗುಡ್ಡೆ, ಒಂದು ಇದು
ಓಕೆ
ಡೋರ್ ಒಂಥರ ತುಂಬಾ ಶಾರ್ಟ್ ಇದೆ.
ಆ ಇದು ಒಟ್ಟಿಗೆ ಬಂದ ಗಾಡಿಯಾ ಸರ್?
ಹಾ, ಎರಡು ಒಟ್ಟಿಗೆ ಬಂದ ಗಾಡಿ.
ಓಕೆ, ಆನೆಗುಡ್ಡೆ ಮತ್ತೆ ಇದು ಗಾಡಿ ಕಲರ್ ಸ್ವಲ್ಪ ಚೇಂಜ್, ಅದು ಬ್ಲೂ, ಇದು ಆರೆಂಜ್.
ಕಲರ್ಸ್ ಚೇಂಜ್. ಅಂದ್ರೆ ಇದು ಈಗ ಇವಾಗಿನ ಒರಿಜಿನಲ್ ಕಲರ್. ಇವಾಗ ಸ್ಟಾರ್ಟಿಂಗ್ ನಮ್ಗೆ ಹೊಸ ಗಾಡಿ ಯಾವ ಕಲರ್ ಬಂದಿದೆ ಅದೇ ಕಲರ್ ಇದೆ, ಚೇಂಜ್ ಮಾಡ್ಲೇ ಇಲ್ಲ.
ಓ ಓ ಇದು ಹಾಗಾದ್ರೆ ಒಮ್ಮೆ ಸಹ ಚೇಂಜ್ ಆಗ್ಲಿಲ್ಲ.
ಈ ಚೇಂಜ್ ಮಾಡ್ಲೇ ಇಲ್ಲ. ಆನೆಗುಡ್ಡೆನೂ ಅಷ್ಟೇ, ಇದು ಅಷ್ಟೇ, ಎರಡೂ ಗಾಡಿ ಚೇಂಜ್ ಮಾಡ್ಲೇ ಇಲ್ಲ.
ಓಕೆ, ಓ ಹೌದಾ,
ಅಂದ್ರೆ ನಮ್ಮ ಓನರ್ ಅವರಿಗೆ ಹೊಸ ಗಾಡಿ ಬಂದ್ ಕಲರೇ ಒಂಥರ ಸೆಲೆಕ್ಟೆಡ್ ಕಲರ್ ಅದು.
ಇರ್ಬೇಕಾ? ಓಕೆ, ಹೌದು, ತುಂಬಾನೇ ನೀಟ್ ಸಿಂಪಲ್ ಕಲರ್ ಇರುತ್ತೆ, ಚೆನ್ನಾಗಿರುತ್ತೆ.
ಹಾ, ಸಿಂಪಲ್ ಕಲರ್ ಇದೆ.
ಹೌದು,
ಮತ್ತೆ ಇವ್ರದೆಲ್ಲ ಸುಗಮ ಎಲ್ಲ ಬರೋದು ಕಲರ್ ಎಲ್ಲ ಟಾಪ್ ಕಲರ್, ಸಿಂಪಲ್ ಅಲ್ಲೇ ಒಂಥರ ಒಳ್ಳೆ ಒಳ್ಳೆ ಕಲರ್ ಆಗಿ ಬರುತ್ತೆ.
ಟಾಪ್ ತುಂಬಾ ತುಂಬಾ ಚೆನ್ನಾಗಿದೆ ಸರ್ ಕಲರ್. ರೀಬಾಡಿ ಯಾವಾಗ, ಎಷ್ಟು ಟೈಮ್ ಒಳಗೆ ಮಾಡುದು ಸರ್ ರೀಬಾಡಿ?
ಎರಡು ದಿನ ಉಂಟು ಸರ್.
ಓ, ಎರಡು ದಿವಸದಲ್ಲಿ ರೀಬಾಡಿ ಆಗುತ್ತಾ?
ರೀಬಾಡಿ ಹೋಗ್ತದೆ.
ಹಾ,
ಆ, ಮಂಗಳವಾರ ನಿಲ್ಲಿಸುವ ಅಂತ ಹೇಳಿದ್ದಾರೆ ಓನರ್.
ಓಕೆ, ಎಲ್ಲಿ ಸರ್?
ಎಲ್ಲಿ ಅಂತ ಗೊತ್ತಿಲ್ಲ ಸರ್.
ಹೌದಾ?
ಅವರು ಓನರಿಗೆ ಮನ್ಸು ಬಂದ್ರೆ ಕರೂರಿಗೆ ಕಳಿಸ್ಬೋದು, ಹೇಳಲಿಕ್ಕೆ ಆಗುದಿಲ್ಲ.
ಓ ಅಲ್ವಾ?
ಅವ್ರದ್ದು ನಮ್ದು ಏನಿಲ್ಲ, ನಾವು ಹೆಬ್ರಿಗೆ ತಗೊಂಡೋಗಿ ಗಾಡಿ ಕೊಡ್ಬೇಕಷ್ಟೇ ಅವ್ರದ್ದೇ.
ಹ್ಮ್, ಹಾ ಹಾಗೆ. ಆವಾಗ ನಿಮ್ಗೆ ಬೇರೆ ಗಾಡಿ ಕೊಡ್ತಾರಾ ಸರ್?
ಹಾ, ಬೇರೆ ದೊಡ್ಡ ಗಾಡಿ ಕೊಡ್ತಾರೆ.
ಹ್ಮ್, ಅದು ನಿಮ್ಗೆ ಸೆಟ್ ಆಗ್ತದಾ ಕೂಡ್ಲೆ?
ಅನ್ ಅನ್- ಅಂದ್ರೆ ಚಿಕ್ಕ ಗಾಡಿ ಅಂದ್ರೆ ಸೆಟ್ ಆಗುದಿಲ್ಲ. ಸಂಜೆ ಟ್ರಿಪ್ ಎಲ್ಲ ಒಂಚೂರು ಬ್ಲಾಕ್ ಅಲ್ಲಿ ಇರ್ತದೆ, ಮತ್ತೆ ಈ ಏಯ್ಟಿ ಲಾಕ್ ಹಿಡ್ಕೊಂಡು ಗಾಡಿ ಬರ್ಲಿಕ್ಕೆಲ್ಲ ಆಗುದಿಲ್ಲ.
ಓಕೆ
ಮತ್ತೆ ಚಿಕ್ಕ ಗಾಡಿ ಬ್ಲಾಕ್ ಅಲ್ಲಿ ಇರುವಾಗ ಗಾಡಿ ನುಗ್ಗಿಸ್ಲಿಕ್ಕೆಲ್ಲ ಒಳ್ಳೆ ಆಗ್ತದೆ, ಚಿಕ್ಕ ಗಾಡಿ ಅಲ್ಲ.
ಓಕೆ, ಹಾ ಚಿಕ್ಕ ಗಾಡಿ, ಚಿಕ್ಕ ಲಿಂಕ್ಸ್ ಗಾಡಿ ಅಲ್ಲ.
ಮತ್ತೆ ಡ್ರೈವರಿಗೆ ಒಂದ್ ಸ್ವಲ್ಪ ಆರಾಮ್.
ಓಕೆ,
ಇದು ಏರ್ ಕ್ಲಚ್ ಅಲ್ಲ, ಅದೆಲ್ಲ ಫುಲ್ ಏರ್ ಕ್ಲಚ್, ಇದು ಆರ್ಡಿನರಿ ಕ್ಲಚ್ ಅಲ್ಲ.
ಓ ಹೌದು ಸರ್. ಓಕೆ ಸರ್, ನಿಮ್ದು ಫೇವ್ರೇಟ್ ಗಾಡಿ ಯಾವುದು ಸರ್? ಫೇವ್ರೇಟ್ ಯಾಕೆ ಸರ್?
ನಮ್ದು ಲೈಲ್ಯಾಂಡ್, ಲೈಲ್ಯಾಂಡ್ ಲೈಲ್ಯಾಂಡ್ ಅದು ಸೌಂಡು ಮತ್ತೆ ಗಾಡಿ ಮೈಲೇಜ್ ಎಲ್ಲ ಲೈಲ್ಯಾಂಡ್.
ಹಾ ಎಲ್ಲ ಲೈಲ್ಯಾಂಡ್. ಹಾಗೆ ಸರ್, ಒಂದು ಫೈನಲ್ ಆಗಿ ನಮ್ಮ ಮದನ್ ಮಣಿಪಾಲ್ ಯೂಟ್ಯೂಬ್ ಚಾನಲ್ಗೆ ಏನ್ ಹೇಳ್ತೀರಾ ಸರ್?
ನಿಮ್ದು ತುಂಬಾ ವಿಡಿಯೋಸ್ ಎಲ್ಲ ನೋಡಿದ್ದೇನೆ.
ಓಕೆ, ತುಂಬಾ ಜನ ಕೇಳ್ತಾ ಇದ್ರು ಸರ್ ನಿಮ್ದೊಂದು ವಿಡಿಯೋ ಮಾಡಿ ಅಂತ. ಸೊ ಅವರಿಗೆ ಇವತ್ತು ತುಂಬಾ ಖುಷಿ ಆಗ್ಬೋದು ಅಲ್ವಾ? ನಮ್ಮ ಪ್ರತಿ ಒಂದು ವಿಡಿಯೋ ಸಹ ನೋಡ್ತೀರಾ ಸರ್ ನೀವು?
ಹಾ, ನಾನು ನೋಡ್ತೇನೆ ನೋಡ್ತೇನೆ.
ನೋಡ್ತೀರಲ್ಲ, ಫ್ರೀ ಇರುವಾಗ ಮನೆಗೆ ಹೋಗಿ ನೋಡ್ತೀರಾ?
ಹಾ, ನೋಡ್ತೇನೆ. ಅಂದ್ರೆ ನೈಟ್ ಈಗ ಒಂಬತ್ತು ಗಂಟೆ ಮೇಲೆ ನೋಡೋದು, ಅಂದ್ರೆ ಡೇ ಡ್ಯೂಟಿಯಲ್ಲಿ ಮೊಬೈಲ್ ಯೂಸ್ ಮಾಡ್ಲಿಕ್ಕೆ ಇಲ್ಲ, ಎಲ್ಲೂ ಟೈಮ್ ಇಲ್ಲ.
ಓಕೆ, ಎಸ್ ಸರ್, ತುಂಬಾನೇ ಖುಷಿ ಆಯ್ತು ಸರ್. ಒಳ್ಳೆಯ ಇನ್ಫಾರ್ಮೇಶನ್ ಅನ್ನು ನಮ್ಮ ಸಬ್ಸ್ಕ್ರೈಬರ್ನವರಿಗೆ ಕೊಟ್ರಿ. Thank you sir, thank you so much.
Thanks.